Kolhapur ಜಿಲ್ಲೆಯ ಶಿರೋಳ್ ತಾಲೂಕಿನ ನಾಂದ್ನಿ ಗ್ರಾಮದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಜನರೊಂದಿಗೆ ಬೆಳೆದ ಮಾಧುರಿ ಎಂಬ ಹೆಣ್ಣು ಆನೆ ಇತ್ತೀಚೆಗೆ ಜಾಮ್ನಗರದ ವನತಾರ ಪಶುಪಾಲನಾ ಮತ್ತು ಪುನರ್ವಸತಿ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಈ ಸ್ಥಳಾಂತರದ ಹಿಂದೆ ಕಾರಣವೇನೆಂದರೆ ಮಾಧುರಿಗೆ ಅಲ್ಲಿನ ಮಠದಲ್ಲಿ ಸಮರ್ಪಕ ಆರೈಕೆ, ಆಹಾರ ಹಾಗೂ ವಾಸಸ್ಥಾನ ದೊರೆಯುತ್ತಿಲ್ಲ ಎಂಬ ಆರೋಪವು. ಈ ಹಿನ್ನೆಲೆಯಲ್ಲಿ ಪೇಟಾ ಸಂಸ್ಥೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿತು. ಆನೆಗೆ ಉತ್ತಮ ಪರಿಸರದಲ್ಲಿ ಆರೈಕೆ ನೀಡಬೇಕೆಂದು ಆಗ್ರಹಿಸಿತ್ತು. ಅದರೊಂದಿಗೆ ನ್ಯಾಯಾಲಯ ಮಾಧುರಿಯನ್ನು ತಕ್ಷಣವೇ ವಂತಾರಕ್ಕೆ ಕಳುಹಿಸಲು ಆದೇಶ ನೀಡಿತ್ತು. ಆದರೆ ಈ ನಿರ್ಧಾರವನ್ನು ಗ್ರಾಮಸ್ಥರು ಹಾಗೂ ಭಕ್ತರು ತೀವ್ರವಾಗಿ ವಿರೋಧಿಸಿದ್ದಾರೆ. ಅವರು ಹೇಳುತ್ತಾರೆ, ಮಾಧುರಿ ಆನೆ ನಮ್ಮ ಕುಟುಂಬದಂತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಉತ್ಸವ ಇವೆಲ್ಲವೂ ಅವಳಿಲ್ಲದೆ ಅಸಾಧ್ಯ. ಗ್ರಾಮಸ್ಥರು ತಮ್ಮ ವಿರೋಧವನ್ನು ತೋರಿಸಲು ಜಿಯೋ ಸೇವೆಗೆ ಬಹಿಷ್ಕಾರ ಮಾಡಿದ್ದಾರೆ. ಈ ಘಟನೆಗೆ ಬೆಳಗಾವಿಯಲ್ಲಿಯೂ ಪ್ರತಿಧ್ವನಿ ದೊರೆಯುತ್ತಿದೆ. ಸಾಮಾಜಿಕ ಕಾರ್ಯಕರ್ತರು ಮತ್ತು ಭಗವಾನ್ ಮಹಾವೀರ್ ಜನಕಲ್ಯಾಣ ಉತ್ಸವ ಸಂಘದ ಸದಸ್ಯರು ಸೇರಿ ಅಡಿಷನಲ್ ಡಿಸಿಗೆ ಮನವಿ ಪತ್ರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪದ್ಮಪ್ರಸಾದ್ ಹುಲಿ ಅವರು ತಮ್ಮ ಭಾವನೆಗಳನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನಾವು ಜೈನ ಬಾಂಧವರು ಬೆಳಗಾವಿಯಿಂದ, ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣಕ್ಕೆ ಉತ್ಸವ ಸಂಘದಿಂದ. ಈಗ ಹೋದ ವಾರ ಏನು ಘಟನೆ ನಡೀತು ಕೊಲ್ಲಾಪುರದಲ್ಲಿ, ನಮ್ಮ ಒಂದು ಆನೆಯನ್ನು ನಮ್ಮ ಮಠದಿಂದ ಏನು ಸಾಕಿದ್ರು, ನಲವತ್ತು ವರ್ಷದಿಂದ ಸಾಕಿದ್ರು. ನಾನ್ನೂರು ವರ್ಷ ಇತಿಹಾಸ ಇರೋಂಥ ಮಠದಲ್ಲಿ ನಲವತ್ತು ವರ್ಷದಿಂದ ಇದ್ದಂಥ ಆನೆನ ಯಾವುದೋ ಒಂದು ಕೇಸು ಅಥವಾ ಏನೋ ಒಂದು ಹೇಳಿ ನಮ್ಮ ಜೈನ ಪೂರ್ವ ಸಮಾಜಕ್ಕೆ ಒಂದು ಇಂಥ ಕೃತ್ಯ ಮಾಡಿದ್ದಾರೆ ಕಿ ನಮ್ಗೆ ಯಾರಿಗೂ ಅದನ್ನು ನೋವು ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾವೆಲ್ಲ ಪ್ರಾಣಿಯನ್ನು ಹಿಂಸೆ ಮಾಡಬಾರ್ದು ಅಥವಾ ಯಾರಿಗೇ ಆಗಲಿ ಹಿಂಸೆ ಮಾಡಬಾರ್ದಂತ ಒಂದು ಯೋಚನೆ ಇಟ್ಕೊತ ಅಂತ ಜೈನರು. ಆದರೆ ಪದೇ ಪದೇ ಈ ರೀತಿ ಕರ್ತವ್ಯ ಕೃತ್ಯಗಳನ್ನ ಮಾಡ್ತಾಯಿದ್ರೆ ನಾವು ಎಲ್ಲೋ ಒಂದು ಕಡೆ ಯಾವ ರೀತಿ ನಮ್ಮ ಕ ಇದನ್ನು ಹೊರಗೆ ಹಾಕ್ತೀವಿ ಅಂಥೇಳಿ ಈಗ ನಾವು ಒಬ್ಬರೊಬ್ಬರೇ ಒಂದೊಂದು ಊರಿಂದ ಎಲ್ಲರೂ ನಾವು ಈ ಥರದ್ದು ಒಂದು ಲೆಟ್ರ್ ಕೊಡ್ತಾಯಿದ್ದೀವಿ. ಡಿ ಸಿ ಅವ್ರಿಗೆ ಮನವಿ ಮಾಡಿದ್ದೀವಿ ಈಗ. ಆದರೆ ಮುಂದೆ ಯಾವುದೇ ರೀತಿಯಲ್ಲೂ ಜೈನರಿಗೆ ಈ ರೀತಿ ಯಾವಾಗೂ ಮಾಡಬೇಡ್ರಿ. ನಾವೆಲ್ಲ ಪ್ರಾಣಿ ಪ್ರಿಯರು, ನಾವು ಕೊಲ್ಲೋರಲ್ಲ, ನಾವು ಯಾವುದೇ ರೀತಿಯಲ್ಲೂ ಹಾನಿ ಮಾಡೋರಲ್ಲ. ಮನುಷ್ಯರಿಗಾಯಿತು, ಪ್ರಾಣಿಗಳಿಗಾಯಿತು, ಸಣ್ಣ ಹುಳ ಕ್ರಿಮಿಕೀಟಗಳಿಗೂ ನಾವು ಯಾರೂ ಹಾನಿ ಮಾಡಲ್ಲ. ಅಂಥದ್ರಲ್ಲಿ ಇವರು ಒಂದು ಆನೆಯ ಬಗ್ಗೆ ಹೇಳಿ ಅದನ್ನು ತೊಗೊಂಡೋಗಿದ್ದಾರೆ ಅಂತಂದರೆ ನಮ್ಮೆಲ್ಲರಿಗೂ ದುಃಖ ಆಗಿದೆ. ಈ ರೀತಿ ಮಾಡಬಾರ್ದು, ಪೇಟಾದವ್ರು ಏನು ಮಾಡಿದ್ದಾರೆ ಈ ರೀತಿ ಮಾಡಬಾರ್ದು ಅಂತ ಕೇಳ್ಕೊತೀವಿ. ಜೈ ಜಿನೇಂದ್ರ.
ಮಾಧುರಿ ಒಂದು ಆನೆ ಮಾತ್ರವಲ್ಲ, ಅದು ಜನರ ಭಾವನೆ ಮತ್ತು ಭಕ್ತಿಯ ಪ್ರತೀಕ. ಅವಳನ್ನು ಮರಳಿ ಗ್ರಾಮಕ್ಕೆ ತರಬೇಕು.
ಈ ಪ್ರಕರಣವು ಈಗ ಮಹಾರಾಷ್ಟ್ರದ ಗಡಿಗಳನ್ನು ದಾಟಿ ರಾಷ್ಟ್ರೀಯ ಚರ್ಚೆಗೆ ಕಾರಣವಾಗುತ್ತಿದೆ. ಮುಂದಿನ ಹೆಜ್ಜೆ ನ್ಯಾಯಾಲಯದಿಂದಲೇ ಬರುತ್ತದೆಯೋ ಅಥವಾ ಜನಶಕ್ತಿಯಿಂದ ಎಂಬುದನ್ನು ಕಾದು ನೋಡಬೇಕಾಗಿದೆ. Bureau report, Voice of Venugram, Belagavi.